ಎಲ್ಲರಿಗೂ ಅನಂತ ಅನಂತ ನಮಸ್ಕಾರಗಳನ್ನ ಕೋರಿ, ಇವತ್ತಿನ ದಿನ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ನಾವೆಲ್ಲರೂ ಕೂಡಿ ಈ ಸರ್ಕಾರಕ್ಕೆ ನಮಗೆ ಮಾಡಿದಂತ ಅನ್ಯಾಯವನ್ನ ಸರಿಪಡಿಸಬೇಕು ಅನ್ನೋ ನಿಟ್ಟಿನೊಳಗ ಇವತ್ತು ನಾವು ಕೂಡಿದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಅವರಿಗೆ ಗೊತ್ತಿದೆ, ಒಳ ಮೀಸಲಾತಿ ಮಾಡೋದರಿಂದ ಈ ಸಮಾಜಗಳಿಗೆ ಅನ್ಯಾಯ ಆಗಿದೆ ಅಂತ ಸ್ಪಷ್ಟವಾಗಿ ಗೊತ್ತಿದ್ದು ಸಹಿತ ಯಾರದೋ ಒಂದು ಮಾತನ್ನ ಕೇಳಿಕೊಂಡು ನಮ್ಮ ಸಮಾಜಗಳಿಗೆ ಅನ್ಯಾಯ ಮಾಡದಿರುವಂತದ್ದು ಇದು ಅತ್ಯಂತ ದೊಡ್ಡ ಘೋರ ಅನ್ಯಾಯ. ಕಾಂಗ್ರೆಸ್ ಸರ್ಕಾರಕ್ಕೆ ತಾವೇನೋ ಹಿಂದೆ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಅತಿ ದೊಡ್ಡವಾದ ಹೆಜ್ಜೆಯನ್ನ ಇಟ್ಟಿತ್ತು, ತಮಗೆ ಗೊತ್ತಿದೆ. ಸಂವಿಧಾನ ಬಂದ ನಂತರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕೊಟ್ಟಂತ ಮೀಸಲಾತಿ ಏನು ಪರಿಶಿಷ್ಟ ಜಾತಿಯವರಿಗೆ ಹದಿನೈದು ಪರ್ಸೆಂಟ್ ಇದ್ದದ್ದನ್ನ ಹದಿನೇಳು ಪರ್ಸೆಂಟ್ ಮಾಡಿದ್ದು, ಪರಿಶಿಷ್ಟ ಪಂಗಡಕ್ಕೆ ಮೂರಿರೋದನ್ನ ಏಳು ಪರ್ಸೆಂಟ್ ಮಾಡಿ ಹಿಂದಿನ ಸರ್ಕಾರ ಹೆಚ್ಚು ಪ್ರತಿಶತ ಪರ್ಸೆಂಟೇಜ್ ಅನ್ನ ಮೀಸಲಾತಿಯನ್ನ ಕೊಟ್ಟಿತ್ತು.